Hi ಎಲ್ಲರಿಗೂ, welcome back to my YouTube channel Bhoomi Kimavath. So ಇದು ನನ್ನ ತಿರುಪತಿ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಾನು ಶಾರ್ಟ್ ಹೇರ್ ಮಾಡಿಸಿದ್ದೀನಿ, ನೀವು ನೋಡ್ತಿರೋ ಹಾಗೆ. ಮೊದಲು ತುಂಬ ಸ್ವಲ್ಪ ಉದ್ದ ಇತ್ತು ನನಗೆ, ಬಟ್ ಕ್ಯಾನ್ಸರ್ ಪೇಷಂಟ್ಸ್ಗೆ ಡೊನೇಟ್ ಮಾಡೋಕ್ಕೋಸ್ಕರ ಶಾರ್ಟ್ ಹೇರ್ ಮಾಡಿಸ್ದೆ. ಅಂದರೆ ಮಾಡಿರೋ ಕೆಲಸನ ರಿಗ್ರೆಟ್ ಮಾಡ್ತಾ ಇಲ್ಲ ನಾನು. ವೀಡಿಯೋಸ್ ಕ್ರಿಯೇಟ್ ಮಾಡೋದ್ರಿಂದ ಜಾಸ್ತಿ ಟ್ರೆಡಿಷ್ನಲ್ ಡ್ರೆಸ್ಸಸ್ ಹಾಕೊಂಡು ಮಾಡ್ತಾ ಇರ್ತೀನಿ, ಅದಕ್ಕೆ ಈ ಹೇರ್ ಕಟ್ ಸೂಟ್ ಆಗ್ತಾ ಇಲ್ಲ, ತುಂಬ ಶಾರ್ಟ್ ಆಗಿಬಿಡ್ತು. ಸೊ ನೋಡೋಣ, ಸ್ವಲ್ಪ ಹೇರ್ ಗ್ರೋತ್ ಆಗೋವರೆಗೂ ನಾನು ರೀಲ್ಸ್ಗಳೆಲ್ಲ ಅಷ್ಟು ಮಾಡೋಕ್ಕಾಗಲ್ಲ. I am trying. So yeah, let's just continue with this vlog. Hi guys, so ನಾನು ಬೆಂಗಳೂರಿಗೆ ರೀಚ್ ಆಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಬೇಗ ಶಾಪಿಂಗಿಗೆ ಬರಬೇಕಾಗಿತ್ತು. ನಂಗೆ ತುಂಬ ಕಮ್ಮಿ ಟೈಮ್ ಇದೆ. ಸೊ ಈಗ ಮಲ್ಲೇಶ್ವರಂ ನಾನು ಮನೀಷಾ ಬಂದು ಶಾಪಿಂಗ್ ಮಾಡಿ, ಹಾಯ್ ಹೇಳು, ಹಾಯ್. ಸೊ ಶಾಪಿಂಗ್ ಮಾಡಿ ಎ ಟು ಬಿಗೆ ಬಂದಿದ್ದು, ಶಾಪಿಂಗ್ ಮಾಡಿ ಎ ಟು ಬಿಗೆ ಬಂದಿದ್ದೀವಿ. So we have ordered ice cream ಮತ್ತು ಜ್ಯೂಸ್ ಕುಡಿದ್ಬಿಟ್ಟು ಮನೆಗೆ ಹೋಗ್ತೀವಿ. ಇದೆ ಇವತ್ತು ತಿರುಪತಿಗೆ.
ಆಕ್ಚುಲಿ ಡಾರ್ಲಿಂಗ್, ಮಳೆ ಬರ್ತಾ ಇದೆ.
ಮಳೆ, ಅದಕ್ಕೆ
Shit, come on, run.
ಅದಕ್ಕೆ ನಾನು ಸಲ್ಮಾನ್ ಖಾನ್ ಥರ ಕಾಣಿಸ್ತಾ ಇದೀನಿ. ಹೇರ್ ಸ್ಟೈಲ್ ಇದು ಸಲ್ಮಾನ್ ಖಾನ್, ಅಬ್ದುಲ್ ಕಲಾಂ.
ಪರವಾಗಿಲ್ಲ, ಮಾಡು.
ಸೊ ನನ್ನ ಪ್ಯಾಕಿಂಗ್ ಎಲ್ಲ ನಡೆದಿದೆ, ಎಲ್ಲ ಆಯಿತು. ಮನೀಷಾ ಹೆಲ್ಪ್ ಮಾಡಿದ್ದಾಳೆ ಪಾಪ, ಎಲ್ಲ ಬಟ್ಟೆನ ಫೋಲ್ಡ್ ಮಾಡಿ. ಯಾರೂ ಮಾಡಿಲ್ಲ ನನಗೆ ಲೈಫಲ್ಲಿ. ಅಂದರೆ ನನಗೆ ಬುದ್ಧಿ ಬಂದಾಗಿಂದ, ನಾನು ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಾನೇ ಎಲ್ಲ ಮಾಡ್ಕೊಂಡಿರೋದು. ಸೊ ಹೆಂಗೆ ಬೇಕೋ ಹಂಗೆ ತುರ್ಕೊಂಡು ಹೋಗ್ಬಿಡ್ತೀನಿ ನಾನು, ಬೇಗ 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 ಬೇಗ. ಬಟ್ ಈ ಸಲ ಮನೀಷಾ ನನಗೆ ಕ್ಲೀನಾಗಿ, ನಮ್ಮಮ್ಮ ನಮ್ಮಮ್ಮ ಕೂಡ ಆ ಥರ ಪ್ಯಾಕ್ ಮಾಡ್ಕೊಟ್ಟಿದ್ರು ನನಗೆ. ಚಿಕ್ಕವಳಿದ್ದಾಗ ಯಾವಾಗಲೂ ನಾವು ಊರಿಗೆ ಹೋಗ್ಬೇಕಾದ್ರೆ ಸಮ್ಮರ್ ಕ್ಯಾಂಪು ಅದು ಇದು ಇದ್ದಾಗ ಮಾಡಿದ್ದು. ಈಗ ಮನೀಷಾ ಮಾಡ್ಕೊಟ್ಟಿದ್ದಾಳೆ ನನಗೆ. I am so grateful, I am so happy that I got someone like her in my life. Full ನಗ್ತಾಳೆ ಇನ್ನೇ ತೋರಿಸ್ತೀನಿ.
ಏನ್ ಗೊತ್ತಾ, ಏನೋ ಮಾಡಬಾರ್ದು ಮಾಡಿರೋ ಥರ. I really don't know how people feel jealous about their friends ಅಂತ. ಆ್ಯಂಡ್ ಬೇಸಿಕಲಿ ನನಗದಿಲ್ಲ, because ನನಗಿನ್ನು ನನಗೆ ಆದರೆ ಅಷ್ಟು ಖುಷಿ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗೆ ಅದಕ್ಕಿಂತ ಡಬಲ್ ಖುಷಿ ಆಗುತ್ತೆ when my friends get married, fall in love, or they are getting successful in their life, settling ಅಂತಂದ್ರೆ ಎಲ್ಲ. I really don't know why girls or boys, no matter who. ನಾನು ನೋಡಿದ್ದೀನಿ ಫ್ರೆಂಡ್ಸ್ ಜೊತೆಲಿರೋರೇ ಜಲಸ್ ಆಗ್ತಾರೆ ಅದೆಲ್ಲ, ಬಟ್ ನಂಗೆ ಅದು ಬರೋದೇ ಇಲ್ಲ. I don't know why ಅಂತ.
Yes,
But I want people who around me ಅಲ್ಲ to keep happy more than I am happy, and I want to keep her happy ಅಷ್ಟೇ.
thank you.
ಸೊ ಅಷ್ಟೆಲ್ಲ ಪ್ಯಾಕಿಂಗ್ ಆಗಿದೆ. ಈ ಬ್ಯಾಗಲ್ಲಿ ನಾನು ನನ್ನ ಚಾರ್ಜರ್, ಆ್ಯಕ್ನೆ ಪ್ಯಾಚ್ ಇಟ್ಕೊಂಡಿದ್ದೀನಿ. Because already ನೋಡಿ ಆ್ಯಕ್ನೆ ತುಂಬ ಆಗ್ಬಿಟ್ಟಿದೆ ನನಗೆ. ಸೊ ಅದಕ್ಕೆ ಒಂದು ಆ್ಯಕ್ನೆ ಪ್ಯಾಚ್ ಇಟ್ಕೊಂಡಿದ್ದೀನಿ, ನನ್ನ ಚಾರ್ಜರ್ ಇಟ್ಕೊಂಡಿದ್ದೀನಿ. ಆಮೇಲೆ sunscreen is important, body sunscreen ಇದು. ಬಾಡಿಗೆ ಅಲ್ಲಿ ಟ್ಯಾನ್ ಆಗಿಬಿಟ್ರೆ ಅಂತ ಶೂಟ್ ಟೈಮಲ್ಲೆಲ್ಲ ಇದನ್ನು ಇಟ್ಕೊಂಡಿದ್ದೀನಿ. ಆಮೇಲೆ mirror, we girls love to see ourselves in the mirror ಯಾವಾಗ್ಲೂ, ಅದಕ್ಕೆ we love mirror. ಇದೆಲ್ಲ ಬೇರೆ ಬೇರೆ ಥಿಂಗ್ಸ್ ಇದೆ, ಪ್ರಮೋಷನ್ ಥಿಂಗ್ಸ್ಗಳು, ಅದೆಲ್ಲ ಏನು ತೋರಿಸಲ್ಲ ನಾನು, ಅಷ್ಟೇ.
ಮೆಟ್ರೋಗೆ ಹೋಗ್ಬೇಕು ಅಂತ ಬೇಗ ಬಂದ್ಬಿಟ್ಟು ಇಲ್ಲಿ ಪಕ್ಕದ ರೋಡಲ್ಲಿ ಜಾತ್ರೆ ಇದೆ ಅಂದ್ಬಿಟ್ಟು ಜಾತ್ರೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಡೈವರ್ಟ್ ಆಗಿದೆ ನಮ್ಮ ದಾರಿ. ಇಲ್ಲಿ ನೋಡಿ ರಂಗೋಲಿ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ,
ಹೋಗ್ಬೇಡ ಅಷ್ಟರಲ್ಲಿ.
ಆಗ್ಲೇ ಅಳಿಸ್ಬಿಟ್ಟಿದಾರಲ್ಲ.
It's okay.
ಜಾತ್ರೆ ನಡೀತಿದೆ ನಮ್ಮ ಏರಿಯಾದಲ್ಲಿ.
Wow, nice. ಅದು ಗಣೇಶ ಹಬ್ಬಕ್ಕೆಲ್ಲ ನಡೀತಿರೋದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಹ್ಮ್ ಹೌದು, ಗಣೇಶ ಕೂರ್ಸಿರೋದಕ್ಕೆ ಇಷ್ಟು ಮಾಡಿದ್ದಾರೆ ನೋಡಿ.
ನಾವ್ ಇಲ್ಲೇ ಬರ್ಬೋದಿತ್ತಲ್ಲ.
ಫ್ಯಾನ್ಸ್ ಎಲ್ಲ ಇಟ್ಟಿದ್ದಾರೆ ಕ್ಯೂಟ್ ಆಗಿ.
ಇದು ತ್ರೀ ಸ್ಟೆಪ್ ಬರುತ್ತೆ.
ಹೌದಾ?
ಒನ್ ಟೂ ತ್ರೀ ಫೋರ್. ಇದ್ರಲ್ಲಿ ಫೈವ್ ಸ್ಟೆಪ್ ಬರುತ್ತೆ.
ಚೆನ್ನಾಗಿ ಬರ್ತದೆ ಗಾಡಿ.
ಗಾಳಿ ಚೆನ್ನಾಗಿದೆ.
ಯಾ, ಇದು ಕಮ್ಮಿ ಮಾಡ್ಕೊಡಿ.
ಇದು ತ್ರೀ ಹಂಡ್ರೆಡ್, ಇದು ತ್ರೀ ಫಿಫ್ಟಿ, ಇದು ಟೂ ಫಿಫ್ಟಿ.
ಇಲ್ಲ,
ಇವಳು ಇವಾಗ ರಿಯಲೈಸ್ ಆಗಿದ್ದಾಳೆ.
ಏನ್ ಗೊತ್ತಾ, ನಮ್ಮನೆ ಹತ್ರ ಬಂದಾಗ ಜಾತ್ರೆಗೆ ನಾನು ಇವ್ರ ಹತ್ರ ಫ್ಯಾನ್ ತಗೊಂಡೆ.
ಹ್ಮ್
ಇವಾಗ ಮತ್ತೆ ಅವರೇ ಸಿಕ್ಕಿದ್ದಾರೆ. ಅವ್ರು ನನ್ನ ನೋಡ್ಬಿಟ್ಟೆ ಬಂದ್ರಂತೆ.
ಯಾಕಾದ್ರೂ ಬಂದ್ವಾ ಇವಳು ಅನ್ಕೊಂಡಿರ್ತಾರೆ. ಲಾಸ್ಟ್ ಟೈಮ್ ಎಷ್ಟು ಬಾರ್ಗೇನ್ ಮಾಡಿ ತಗೊಂಡೋಗಿದ್ದಾರೆ.
ಹಾ, ಕಮ್ಮಿ ಮಾಡ್ಕೊಡಿ.
ಇದು ಹೊಸದು ಇವಾಗ ಬೇರೆ ಬಂದಿದ್ದು.
ನೋಡಿ, ನೀವು ನನ್ನ ಅಲ್ಲ, ನಾನ್ ತಗೊಳ್ಳೋವಾಗ ನೀವು ಬಂದಿರ್ಲಿಲ್ಲ.
ಫೈವ್ ಪಾಯಿಂಟ್ಸ್ ಬರುತ್ತೆ.
ಇಷ್ಟೆಲ್ಲ ಚೆನ್ನಾಗಿರೋ ವೆರೈಟಿ ಇವಾಗ ತಗೊಂಬಂದಿದ್ದೀರಾ.
One two three four five but plus ಈ ಥರ ಫೋಲ್ಡಿಂಗ್ ಎಲ್ಲ ಆಗುತ್ತೆ, ನೀವು ಹ್ಯಾಂಗು ಮಾಡ್ಕೋಬೋದು.
wow, ನೈಸ್. ಹಾ, ಇದೇ ಕೊಡಿ, ಆದ್ರೆ ಕಮ್ಮಿ ಮಾಡ್ಕೊಡಿ. ಎಲ್ಲ ಕಮ್ಮಿ ಮಾಡ್ಕೊಡಿ ಅಂದ್ಬಿಟ್ಟು ಟೂ ಏಯ್ಟಿಗೆ ಕೊಡ್ಸಿದ್ದೀನಿ.
ನಾನಾಗಿರೋ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೊಟ್ಬಿಟ್ಟು ಬರ್ತಿದ್ದೆ.
ಹ್ಮ್
Guys, I really don't know ಬೇರೆ ವ್ಲಾಗರ್ಸ್ ಎಲ್ಲ ಅದು ಹೆಂಗೆ ವ್ಲಾಗ್ ಮಾಡ್ತೀರಾ ಅಂತ. ನನಗೆ ಅಕ್ಕಪಕ್ಕ
ನಮಗಂತೂ ಸಾಕಾಯ್ತು.
ಸಾಕಾಯ್ತು, ಲಿಟ್ರಲಿ ಸಾಕಾಯ್ತು. ನಮ್ಗೆ ಅಕ್ಕಪಕ್ಕ ಜನ ಓಡಾಡ್ತಾ ಇರೋದು ಕೂಡ ಏನೋ ಒಂಥರ ನಮ್ಮನೇ ತಿರುಗಿ ತಿರುಗಿ ನೋಡ್ಕೊಂಡು ಹೋಗ್ತಾ ಇರೋದು ವಿಯರ್ಡ್ ಅನ್ಸುತ್ತೆ.
ಎರಡು
ಅದಕ್ಕೆ ನಾನು ವ್ಲಾಗ್ ಮಾಡಲ್ಲ.
ಹುಷಾರು, ಮುಂದೆ ನೋಡ್ಕೊಂಡು ನಡಿ.
ಇವಾಗ ಇವಳು ಪಕ್ಕದಲ್ಲಿ ಇರೋದಕ್ಕೆ ಸ್ವಲ್ಪ ಧೈರ್ಯದಿಂದ ಮಾಡ್ತಾ ಇದ್ದೀನಿ.
ಬಿದ್ಗಿದ್ಯಾ?
ಸೊ ಗೈಸ್, ನಾವೀಗ ಎಲ್ಲಿದ್ದೀವಿ?
K R Puram metro station.
K ಯಾ ಇವಳು ಇವಾಗ ಇಲ್ಲಿಂದ ರಿಟರ್ನ್ ಹೋಗ್ತಾಳೆ. ನಂಗೆ ಡ್ರಾಪ್ ಮಾಡೋಕ್ಕೆ ಪಾಪ ಅಲ್ಲಿಂದ ಬಂದಿದ್ದಾಳೆ ಮನೀಷಾ. ಸೊ ಇಲ್ಲಿಂದ ನಾನು thank you, I'm so great I'm so grateful, I'm so happy ನಾನು ತಿರುಪತಿಗೆ ಹೋಗ್ತಾ ಇದ್ದೀನಿ ಅಂತ.
Have a safe journey, happy journey, all the best. ಎಲ್ಲ ಚೆನ್ನಾಗಾಗ್ಲಿ, ದರ್ಶನ ಚೆನ್ನಾಗಾಗ್ಲಿ. ನಂಗೂ ಅಲ್ಲಿಂದ ತಿರುಪತಿ ಲಾಡು ತಗೋಬಾ.
ಓಕೆ, ಬಟ್ ನಾನು ಬೆಂಗಳೂರಿಗೆ ಬರ್ತೀನ ಹೋಗ್ತೀನ ಡೈರೆಕ್ಟ್ ಗೊತ್ತಿಲ್ಲ.
ಏನಾದರೂ ಪರವಾಗಿಲ್ಲ, ನನ್ನ ಹೆಸರಲ್ಲಿ ಒಂದು ತಗೋಬಾ.
ಆಯಿತು, Okay,
Bye, have a safe journey. ಹುಷಾರಾಗಿ ಹೋಗ್ಬಾ, ಓಕೆನಾ?
ಬಾಯ್ ಬಾಯ್.
ಬಾಯ್ ಬಾಯ್.
Bye.
ಹುಷಾರು, ಬಾಯ್.
ಹ್ಞೂ, ಟಾಟಾ. ಇದೆಯಲ್ಲ ಕಾಯಿನು. ಹ್ಞೂ, bye.
ಹಾಂ, ಆಯ್ತು, ಬಾಯ್ Bye.
Hi guys, so bus ಬಂತು. ಬಸ್ಸಲ್ಲಿ ಇದ್ದೀನಿ already. The bus is so neat and clean. ತುಂಬ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಇದೊಂದು ಬ್ಲ್ಯಾಂಕೆಟ್ಸ್ ಆ್ಯಂಡ್ ಆಲ್. ನೀವು ಯಾರಾದರೂ ತಿರುಪತಿ ಹೋಗ್ಬೇಕಂತ ಇದ್ದರೆ Shyamoli, this is the bus name, Shyamoli ಅಂತ. ಹೇ ಗೈಸ್, ಜಸ್ಟ್ ನಾವು ತಿರುಪತಿಗೆ ರೀಚ್ ಆಗಿ ಮುಖ ತೊಳ್ಕೊಂಡು ಹಾಗೆ ಕೂತಿದ್ದೀನಿ. ಈಗ I want to show you this place. ಅಂದರೆ ನಾನು ಸ್ಟೇ ಮಾಡ್ತಿರೋ ರೂಮ್ನ ನಾನು ನಿಮಗೆ ತೋರಿಸ್ಬೇಕು. ಒಂದು ರೂಮ್ ಟೂರ್ ಕೊಡ್ತೀನಿ. So yeah, let's go. The moment you enter, ಇದು ಡೋರು, ಮೇನ್ ಡೋರು. ಇಲ್ಲಿಂದ ಎಂಟರ್ ಆದ ತಕ್ಷಣ ಒಳಗಡೆ ಬಂದರೆ ಈ ಡಬಲ್ ಬೆಡ್ ಇದೆ. ಆಮೇಲೆ ಇಲ್ಲಿ this a small wardrobe, you can keep your things. And lighting ಚೆನ್ನಾಗಿ ಮಾಡಿದ್ದಾರೆ. ಹೀಗೆ ಟರ್ನ್ ಆದರೆ ಇದು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಟಿ ವಿ ಎಲ್ಲ ಇನ್ನೂ ಇನ್ಸ್ಟಾಲ್ ಮಾಡಿಲ್ಲ ಅವರು. ಆ್ಯಂಡ್ here I am, ನಾನು ಎಲ್ಲಿದ್ದೀನಿ. Ignore my weird hair. <laughs> Travel ಮಾಡಿದ್ದೀನಿ ಹೋಲ್ ಡೇ ಇವತ್ತು ಮಾರ್ನಿಂಗಿಂದನೂ, ಸೊ ಹಾಗಾಗ್ಬಿಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಈ ಕಡೆ ಬಂದರೆ ನಮಗೆ ವಾಶ್ರೂಮ್ ಇದೆ. Washroom is also very spacious. And ಇಲ್ಲಿ ಬಂದರೆ ಮಿರರ್. ಈ ಮಿರರ್ನ ನೀವು ಲೈಕ್ ಲೈಟ್ಸ್ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ನಾರ್ಮಲ್ ಗೊತ್ತಿರುತ್ತಲ್ಲ ನಿಮಗೆ, ಈ ಥರ ಇದೆ. And then there's a blow dryer. Thank God ನಾನು ತಂದಿರಲಿಲ್ಲ. It's there. And that's W C, and that's it. ನಂಗೆ ಇಷ್ಟ ಆಯಿತು. Guys, it's been two to three days ನಾನು ಪ್ರಾಪರಾಗಿ ನಿದ್ದೆ ಮಾಡಿಲ್ಲ. ಅಂದರೆ ನನಗೆ ಪ್ರಾಪರ್ ಏಯ್ಟ್ ಅವರ್ಸ್ ಸ್ಲೀಪ್ ಆಗಬೇಕು. ನಿಮಗೆ ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗ್ತದೆ, it is red because ಇವತ್ತು almost ten to eleven hours travel ಮಾಡಿದ್ದೀನಿ ನಾನು. ಚಿತ್ರದುರ್ಗದಿಂದ ಬೆಂಗಳೂರು, ಬೆಂಗಳೂರಿನಿಂದ ತಿರುಪತಿ, ಹಾಗೆ ಬೆಂಗಳೂರಲ್ಲಿ ತುಂಬ ಓಡಾಟ ಎಲ್ಲ ಮಾಡಿದ್ವಿ. So I am stressed, not stressed, I am tired ಸ್ವಲ್ಪ. ನನ್ನ ಕಣ್ಣಲ್ಲೇ ಗೊತ್ತಾಗುತ್ತೆ ನಿಮಗೆ. ಆಲ್ಸೋ ಇವತ್ತು ಬಸ್ಸಲ್ಲಿ ಬರಬೇಕಾದ್ರೆ, ಅಂದರೆ ತಿರುಪತಿಗೆ ಬರಬೇಕಾದ್ರೆ ಒಬ್ಬರು ಆಂಟಿ ನನ್ನ ಪಕ್ಕದಲ್ಲೇ ಸೀಟ್ ಇತ್ತು ಅವ್ರದ್ದು. So she was so sweet ಆಯಿತಾ. ಅವ್ರು ನನಗೆ ತಲ್ಲಿ ತಿನ್ನು ಮಾತಲ್ಲಿ, ಇದು ತೀಸ್ಕೊ ಮಾತಲ್ಲಿ ಅಂತ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ರು. I felt so sweet. ಅದೇನೋ ಗೊತ್ತಿಲ್ಲ, ತುಂಬ ಜನ ನನ್ನ ಫ್ರೆಂಡ್ಸ್ ಅವ್ರ ಪೇರೆಂಟ್ಸ್ ಇರ್ಬೋದು, ಅಥವಾ ನಾನು ಎಲ್ಲಾದರೂ ವರ್ಕ್ ಮಾಡೋಕ್ಕೆ ಹೋದಾಗ ಅಲ್ಲಿ ನಾನು ಆ ಟೀಮ್ನವ್ರದ್ದು ಪೇರೆಂಟ್ಸ್ ಯಾರಾದರೂ ಇರ್ಬೋದು, they really like me. ಅಂದರೆ the way they talk to me, ತುಂಬ ಸ್ವೀಟಾಗಿ ಚೆನ್ನಾಗಿ ಮಾತಾಡಿಸ್ತಾರೆ. ಆಲ್ಸೋ ಅವ್ರು ನನ್ನ ನನ್ನ ಬಗ್ಗೆ ತುಂಬ ಕೇಳ್ತಾರೆ ಕೂಡ, ನಾನು ಬಂದಿಲ್ಲ ಅವ್ರ ಮನೆ ಕಡೆಗೆ ಹೋಗಿಲ್ಲ ಅಂತ. ಸೊ ನಾನು ಬೇಗ ಆಂಟಿ ಅಂಕಲ್ಗಳೇನು ಪೇರೆಂಟ್ಸ್ ಏನೇನು ಇರ್ತಾರಲ್ಲ ಅವ್ರಿಗೆ ಬೇಗ ಜೆಲ್ಲಾಗ್ಬಿಡ್ತೀನಿ. ನನಗೂ ಆ ಆ ಬಾಂಡ್ ಚೆನ್ನಾಗಿ ಕ್ರಿಯೇಟ್ ಆಗುತ್ತೆ ನನಗೆ. ಅದೇ ರೀತಿ ಇವತ್ತು ಬಸ್ಸಲ್ಲಿ ಒಂದು ಆಂಟಿ ನನ್ನ ಪಕ್ಕದಲ್ಲೇ ಇದ್ದವರು ಫುಲ್ ಫ್ರೆಂಡ್ ಆಗಿಬಿಟ್ರು ನನಗೆ. ಸೊ ಅವ್ರು ನನ್ನ ತೆಲುಗು ಹುಡುಗಿನೇ ಅಂತ ಅಂದ್ಕೊಂಬಿಟ್ಟಿದ್ರು, because ನಾನು ತೆಲುಗು ಸ್ವಲ್ಪ ಚೆನ್ನಾಗಿ ಮಾತಾಡ್ತೀನಿ, ಅವ್ರು ಹಂಗೆ ಅಂತ ಅಂದ್ಕೊಂಡಿದ್ರು. Then I told her no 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 ಅಂತ. ಬಟ್ ಕೆಲವೊಬ್ರು ಸ್ಟ್ರೇಂಜರ್ಸ್ ಹೆಂಗೆ ಗೊತ್ತಾ, ಅವ್ರ ಪಕ್ಕದಲ್ಲಿದ್ರು ಕೂಡ ನಾವು ಸೇಫ್ ಫೀಲ್ ಆಗ್ತೀವಿ. That's how I felt with her. ಚೆನ್ನಾಗಿ ಅನ್ನಿಸ್ತು. We both had puri, which I should not have. ಅದು ರಾತ್ರಿ ಹೊತ್ತು. She insisted me to have, ಅದಕ್ಕೆ ತಿಂದೆ ಪಾಪ ಅಂತ. ಇಳಿಬೇಕಾದ್ರೆ ಬಾಯ್ ಬಾಯ್ ಆಂಟಿ ಬಾಯ್ ಅಂತ ಹೇಳ್ಬಿಟ್ಟು ಬಂದೆ.
It is the next day. ನಾನು ಬೇಗ ಎದ್ಬಿಟ್ಟು ಹೇರ್ ಆಯಿಲ್ ಎಲ್ಲ ಅಪ್ಲೈ ಮಾಡಿಕೊಂಡು ನನ್ನ ಡೇನ ಸ್ಟಾರ್ಟ್ ಮಾಡಿದೆ.
Guys, the hotel name is Fresh Up ಅಂತ. ನೀವು ಯಾರಾದರೂ ತಿರುಪತಿಗೆ ಬರ್ತಾ ಇದ್ದರೆ ಈ ಹೋಟೆಲಲ್ಲಿ ಸ್ಟೇ ಆಗಬಹುದು. ವೆರಿ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಆ್ಯಂಡ್ ನನ್ನ ಬೆಡ್ ಗತಿ ನೋಡಿ. ವೆನೆವರ್ I sleep ನಂಗೊಂದು ಪಿಲ್ಲೋ ಬೇಕು ತಲೆಗೆ, ಇನ್ನೊಂದು ಪಿಲ್ಲೋ ನಾನು ಕಾಲಿಗೆ ಹಾಕೊಂಡ್ಬಿಟ್ಟು ಮಲಗ್ತೀನಿ, ಹಿಂಗೆ ಹಗ್ ಮಾಡ್ಕೊಂಬಿಟ್ಟು, because that's how I sleep. And I slept like a baby last night. ತುಂಬ ಒಳ್ಳೆ ನಿದ್ದೆ ಬಂತು ನನಗಿಲ್ಲಿ.
So guys, I got ready. I am really sorry, ನಾನು ಏನೂ ಶೂಟ್ ಮಾಡೋಕ್ಕಾಗಿಲ್ಲ. ನನ್ನ ಬೆಡ್ಡೆಲ್ಲ ಹಂಗೆ ಇದೆ, ಏನೂ ಕ್ಲೀನ್ ಮಾಡೋಕ್ಕಾಗಿಲ್ಲ. ಸೊ I am wearing ಲಂಗ ದಾವಣಿ. ನಾನು ಮಿಕ್ಕಿದ್ದನ್ನ ಆಮೇಲೆ ತೋರಿಸ್ತೀನಿ. It is very late already, ತುಂಬ ಲೇಟ್ ಆಯ್ತು ನಾನು ರೆಡಿ ಆಗೋದಕ್ಕೆ. I catch you guys later.
Stop to buy goggles.
ನನ್ನ ವಾಯ್ಸ್ ಕೇಳೋದೋ ಇಲ್ವೋ ಗೊತ್ತಿಲ್ಲ. ನಾವು ಶೂಟಿಂಗ್ ಎಲ್ಲ ಮುಗೀತು, ಇವಾಗ ಮುಗಿಸ್ಕೊಂಡು ಬೇರೆ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. People are seeing so weirdly. Guys, ಬೇರೆ ಲೊಕೇಶನ್ಗೆ ಬಂದಿದ್ದೀವಿ, ಈಗ ಶೂಟ್ ಮಾಡ್ತಾ ಇದ್ದೀವಿ. <laughs> ತಿರುಪತಿಯಲ್ಲಿ ಹಿಂಗ್ ಗಾಗಲ್ಸ್ ಹಾಕೊಂಡು ನಿಂತಿರೋದಕ್ಕೆ ಜನ ವಿಯರ್ಡ್ ಆಗಿ ನೋಡ್ತಾ ಇದ್ದಾರೆ ನಮ್ಮನ್ನ. But I am feeling so beautiful, pretty ಅನ್ನಿಸ್ತಾ ಇದ್ದೀನಿ ತಾನೇ? ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. And this goggle is so big, ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. Let's see.
People are taking selfies with him. <laughs> Fans, fans. <laughs>
So guys, I just came back to my room. ಈಗ ನಾನು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಬೆಟ್ಟಕ್ಕೆ ಹೋಗ್ತೀವಿ, ತಿರುಪತಿ ಬೆಟ್ಟಕ್ಕೆ. ಸೊ ದರ್ಶನ ಮುಗಿಸ್ಕೊಂಡು ನಾವು ಇವತ್ತು ಬೆಟ್ಟದ ಮೇಲೇ ಇರ್ತೀವಿ. I am so happy right now because ನನ್ನ ಕೈಯಲ್ಲಿ ತುಂಬ ವರ್ಕ್ ಇದೆ, ವರ್ಕ್ ನಡೀತಾ ಇದೆ, ಕೆಲಸಗಳು ನಡೀತಾ ಇದೆ. And I am proud of myself. I am doing all the hard work. So <laughs> I don't know, I am so happy. I am grateful for this life. And yeah, ಈಗ ಬೇಗ ಬೇಗ ನನ್ನ ಲಗೇಜ್ನೆಲ್ಲ ಪ್ಯಾಕ್ ಮಾಡಿಕೊಂಡು I leave. Camera flicker ಆಗ್ತದೆ, do not mind. This is how the outfit looks. ಲಂಗ ದಾವಣಿ ಹಾಕೊಂಡಿರೋದು ನಾನು, ನಮ್ಮ ಅತ್ತಿಗೆ ಇದು, ನಂದಲ್ಲ. ಸೊ ಯಾ, ಆಲ್ಸೋ ನಾವು ಮಾಡ್ತಾ ಇರೋದು ಪ್ರಮೋಷನ್ ವಿಡಿಯೋ. ಈ ವಿಡಿಯೋ ನಾವು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಹಾಕಿರ್ತೀವಿ, ನೀವು ಅಲ್ಲಿ ನೋಡ್ಬೋದು. ಅದರಲ್ಲೂ ಕೂಡ ನನ್ನ ಕಂಪ್ಲೀಟ್ ಔಟ್ಫಿಟ್ ನಮಗೆ ಕಾಣಿಸುತ್ತೆ, ಅಲ್ಲಿ ಕೂಡ ನೋಡ್ಬೋದು.
ಬೆಳಗ್ಗೆಯಿಂದ ತಿಂದಿರಲಿಲ್ಲ ನಾವು.
అవును కదా, ఓ two o'clock
ಹಾಂ, ಎಂಥ time?
breakfast two o'clock.
Two ಓ ಕ್ಲಾಕ್ ಇಂದ ಆಲ್ರೆಡಿ ಬ್ರೇಕ್ಫಾಸ್ಟ್ ಈಗ ಮಾಡ್ತಾ ಇದೀವಿ ನಾವು ಎರಡು ಗಂಟೆಗೆ. ಅಷ್ಟು ಕೆಲಸದಲ್ಲಿ ತಲ್ಲೀನರಾಗಿದ್ದರು ಟೀಮೆಲ್ಲ. <laughs> ಸೊ
అవునరా పాప, అమ్మాయి కూడా టిఫిన్ తాగలేదు.
పర్లేదు,
డైట్.
ఆకలి డయట్ కాదు అది, హెల్తీగా తింటే డయట్, ఆకలిగా లేదు.
ఆకలి లేదు.
ఏమైనా చేస్తున్నప్పుడు ఆకలి రాదు
అవును, ఆనందంగా ఉంటే ఆకలి అయ్యేది.
అనుకుంటా.
నన్ను మీట్ అయ్యావు కదా, సో ఆకలి ఉండదు.
Very happy. <laughs> Okay, so I'm having my lunch ನಾವು.
పడిపోతుంది.
ಈಗ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
మ్యారేజ్ అవుతుంది, అందుకే వెళ్తున్నాం తిరుపతి.
అట్లా కాదులేండి, ఎక్కడో చూశాను నేను. లేదు, చూశాను నేను, నేను చూశానండి అందుకే చెప్తున్నాను.
అవును, మూవీలో చూసుంటారు, మూవీస్లో కానీ టిక్ టాక్, టిక్ టాక్ కాదు ఇన్స్టాగ్రామ్.
ఆ? ఆ, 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 ఆ.
ಹಾಯ్ ಗೈಸ್, ಸೊ ನನ್ನ ದರ್ಶನ ಈಗ ಮುಗೀತು. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾವು ವಿ ಐ ಪಿ ಎಂಟ್ರಿಲಿ ಹೋಗಿದ್ದು, ಸೊ ಕ್ವಿಕ್ಕಾಗೋಯ್ತು. ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಒಳಗೆ ನಾವು ದರ್ಶನ ಮುಗಿಸಿದ್ವಿ. ಹಿಂದೆ ನೋಡಿ ಜನ ಹೆಂಗೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ ನನ್ನ, ಯಾರ ಹತ್ರ ಮಾತಾಡ್ತಾ ಇದ್ದಾಳೆ ಇವಳು ಅಂತ. ತುಂಬ ಪೀಸ್ಫುಲ್ ಆಗಿದೆ ನನ್ನ ಮೈಂಡ್, ನನ್ನ ಲೈಫ್, ನನ್ನ ಹಾರ್ಟ್ ಎಲ್ಲನೂ. ಆಲ್ಸೋ ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ thanks. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾ ಇರಿ. And I am signing off. Love you, take care, bye bye.